Guys, ಇವಾಗ ಬಂದಂತಹ ಬ್ರೇಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಲೈವ್ ಅಪ್ಡೇಟ್ ಫಸ್ಟ್ ಕಳಪೆ ಯಾರಿಗೆ ಕೊಟ್ಟರು ಅಂತ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಪ್ರತಾಪ್ ಅವ್ರ ವಿಷಯದ ಬಗ್ಗೆ ಮಾತಾಡೋಣ. ಇಲ್ಲಿ ನಾವೆಲ್ಲೋ ಇವರು ಪ್ರತಾಪ್ ಅವರು ಆತ್ಮಹತ್ಯೆಗೆ ಯತ್ನ ಪಟ್ಟಿದ್ರು, ಅದೆಲ್ಲ ಸುಳ್ಳು, ಫೇಕ್ ನ್ಯೂಸ್ ಅಂದ್ಕೊಂಡಿದ್ವಿ. ಅದು ನಿಜ ಅಂತೆ ಗೈಸ್. ಟ್ಯಾಬ್ಲೆಟ್ ತೊಗೊಂಡಿರೋದು ಬೇಕಂತಲೇ ಸುಸೈಡ್ ಅಟೆಂಪ್ಟ್ ಮಾಡ್ಕೊಳ್ಳೋಕ್ಕೆ ಪ್ರತಾಪು ಟ್ಯಾಬ್ಲೆಟ್ ತೊಗೊಂಡಿರೋದಂತೆ. ಅದು ಇವಾಗ ಪಕ್ಕಾ ಅನ್ನಿಸ್ತಾ ಇದೆ. ಯಾಕಂದರೆ ಆಫಿಷಿಯಲ್ಸ್ ದೊಡ್ಡ ದೊಡ್ಡ ನ್ಯೂಸ್ ಚಾನಲಲ್ಲೇ ಹಾಕ್ತಾ ಇದ್ದಾರಲ್ಲ, ಕೆಲವೊಂದು ಬೇರೆ ಇಂಡಿವಿಜುವಲ್ ಯೂಟ್ಯೂಬ್ ಚಾನಲ್ಗಳು ನಂಬಕ್ಕಾಗ್ತಿರ್ಲಿಲ್ಲ. ಬಟ್ ನ್ಯೂಸ್ ಫಸ್ಟು, ನ್ಯೂಸ್ 18 ಈ ಥರ ಚಾನಲಲ್ಲೂ ಸುಸೈಡ್ ಅಟೆಂಪ್ಟ್ ಮಾಡ್ಕೊಂಡಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಬಿಗ್ ಬಾಸ್ನಲ್ಲಿ ಕ್ರೂ ಮೆಂಬರ್ಸ್ ಇರ್ತಾರಲ್ಲ, ಅಫಿಷಿಯಲ್ ಪೇಜ್ಗಳು, ಅವು ಕೂಡ ಹೇಳ್ತಾ ಇದ್ದಾವೆ. ಬಟ್ ಇವನಿಗೆ ಸುಸೈಡ್ ಅಟೆಂಪ್ಟ್ ಮಾಡ್ಕೊಳ್ಳೋವಂಥದ್ದು ಏನಾಯಿತು ಗುರು, ಇದು ನಂಗೆ ಒಂದು ಅರ್ಥ ಆಗ್ತಾಯಿಲ್ಲ. ಕೆಲವೊಬ್ಬರು ಕಮೆಂಟ್ಗಳು ಮಾಡ್ತಾರೆ, ಸಿಂಪತಿ ಗಿಟ್ಟಿಸ್ಕೊಳ್ಳೋಕ್ಕೆ ತೊಗೊಂಡಿರಬೇಕು, ಅವನಿಗೇನು ಮಣ್ಣಾಗಿರುತ್ತೆ ಹಂಗೆ ಹಿಂಗೆ ಅಂತ ಕೆಲವ್ರು ಹೇಳ್ತಾರೆ. ಕೆಲವರು ಪಾಪ ತುಂಬ ಕನ್ಸರ್ನ್ ತೋರಿಸ್ತಾ ಇದ್ದಾರೆ. ಎಕ್ಸಾಕ್ಟ್ಲಿ ಏನಾಯಿತು ಪ್ರತಾಪ್ಗೆ ಒಂದೂ ಅರ್ಥ ಆಗ್ತಾಯಿಲ್ಲ. ಏನಾದರೂ ಸ್ವಾಮೀಜಿ ಬಂದು ಹೇಳಿದ್ದು ಏನಾದರೂ ಎಫೆಕ್ಟ್ ಆಯಿತಾ ಪ್ರತಾಪ್ಗೆ, ಅದು ಏನು ಕತೆನೋ ಒಂದೂ ಅರ್ಥ ಆಗ್ತಾಯಿಲ್ಲ ಇಲ್ಲಿ ಆ್ಯಕ್ಚುಲಿ. ಸರಿ, ಅದು ವಿಚಾರನ ಬಿಡೋಣ, ಇವಾಗ ಬರೋಣ ಕಳಪೆ ವಿಚಾರಕ್ಕೆ. ಪ್ರತಾಪ್ ವಿಚಾರದ ಬಗ್ಗೆ ಕಮೆಂಟ್ ಮಾಡಿ. ಇಲ್ಲಿ ಕಳಪೆನ 100% ಮೈಕಲ್ ಅವರಿಗೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇದು ಮೈಕಲ್ ಅವರಿಗೆ ಕೊಟ್ಟಿರೋದು ಎಷ್ಟು ಸರಿ ಎಷ್ಟು ತಪ್ಪು ಅಂತ ಗೊತ್ತಿಲ್ಲ. ಒಬ್ಬರು ತನೀಶ್ ಅವರು ಸ್ಟಾರ್ಟಿಂಗ್ ಬಂದು ಹೇಳಿದ್ರು, ಅದಾದ ಮೇಲೆ ಒಬ್ಬರಾದ್ಮೇಲೆ ಒಬ್ಬರು ಬಂದು ಹಂಗೆ ಒಬ್ರಿಗೊಬ್ರು ಫಾಲೋ ಮಾಡ್ತಾರಂತಲೇ ಹೇಳ್ಬೋದು. ಇಲ್ಲಿ 100ಕ್ಕೆ 100% ಮೈಕಲ್ ಅವ್ರನ್ನ ಕೊಟ್ಟಿದ್ದಾರೆ. ಲೈವಲ್ಲಿ ಎಲ್ಲೂ ಕಾಣ್ತಾ ಇಲ್ಲ ಅವರು. ಇವಾಗ ಲೈವ್ ಎಲ್ಲ ವಾಚ್ ಮಾಡ್ತಾ ಇದ್ದೆ, ಎಲ್ಲೂ ಕಾಣ್ತಾ ಇಲ್ಲ ಮೈಕಲ್ ಅವರು, ಪಕ್ಕ ಜೈಲಲ್ಲೇ ಇದ್ದಾರೆ ಅವರು. ಇದು 100% ಮೈಕಲ್ ಅವರಿಗೆ ಹೋಗ್ಬಿಟ್ಟಿದೆ ಈ ಸರ್ತಿಯ ಕಳಪೆ. ನಿಮಗೇನು ಅನಿಸುತ್ತೆ ಪ್ರತಾಪ್ ವಿಚಾರದ ಬಗ್ಗೆ, ಏನು ಅನಿಸುತ್ತೆ? ಹಾಗೆ ಕಳಪೆ ಕೊಟ್ಟಿರೋದು ಎಷ್ಟು ಸರಿ ಎಷ್ಟು ತಪ್ಪು? ಇದು ಆ್ಯಕ್ಚುಲಿ ಇದು ಒಂಥರ ಪ್ಲ್ಯಾನ್ ಮಾಡೇ ಕೊಟ್ಟಿರ್ತಾರೆ ಗುರು ಕಳಪೆ. ಒಬ್ಬರು ಬಂದು ಹೇಳಿರ್ತಾರೆ, ಅವ್ರದನ್ನೇ ಫಾಲೋ ಮಾಡ್ಕೊಂಡು ಹೋಗ್ತಾರೆ ಎಲ್ಲರೂ. ಎಕ್ಸಾಕ್ಟ್ಲಿ ಅವರ ಮನಸ್ಸಿಂದ ಕಳಪೆನ ಕೊಡಬೇಕು. ನಿಮಗೆ ಗೊತ್ತಿದೆ, ಮೊದಲೆಲ್ಲ ಕಳಪೆ ಕೊಟ್ಟಿರೋದೆಲ್ಲ ಪ್ಲ್ಯಾನ್ ಮಾಡ್ಕೊಂಡೇ ಕೊಟ್ಟಿರೋದು ವಿನಯ್ ಗ್ಯಾಂಗ್ ಅವರು. ಇವಾಗ ನೋಡ್ರಿ ಇದು ಕತೆ, ಏನಂತೀರ ಕಮೆಂಟ್ ಮಾಡಿ.